ಮೊಳಕಾಲ್ಮೂರು ಪಟ್ಟಣದ ಕೆಬಿ ವೃತ್ತದಲ್ಲಿ ಜಮ್ಮು ಕಾಶ್ಮೀರ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರ ದಾಳಿಯಿಂದ ಮೃತರಾದವರಿಗೆ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಗ್ರಾಮದ ಮುಖ್ಯ ವೃತ್ತದಲ್ಲಿ ಸಮಾನ ಮನಸ್ಕರು ಸೇರಿ ಕ್ಯಾಂಡಲ್ಗಳನ್ನು ಹಚ್ಚಿ ಮೃತರ ಆತ್ಮಕ್ಕೆ ಶಾಂತಿ ಕೋರಿದರು. ಜನ ಸಂಸ್ಥಾನ ಸಂಸ್ಥೆ ಡಿ ವಿರೂಪಾಕ್ಷಪ್ಪ ಮಾತನಾಡಿ, ತಮ್ಮ ಜೀವನದಲ್ಲಿ ಒತ್ತಡಗಳನ್ನು ಮರೆಯಲು, ಮಗನ ಉತ್ತಮ ಫಲಿತಾಂಶ ಸಂಭ್ರಮಿಸಲು, ನವ ಎಂದು ರಜೆಗಳನ್ನು ಸಂಭ್ರಮಿಸಲು ಪ್ರವಾಸಿ ತಾಣಗಳಿಗೆ ಪ್ರವಾಸಕ್ಕೆ ಹೋದವರ ಮೇಲೆ ಅಮಾನುಷವಾಗಿ ಜೀವ ತೆಗೆಯುವ ಮಟ್ಟಕ್ಕೆ ಇಳಿದ ಭಯೋತ್ಪಾದಕರ ಕೃತ್ಯ ಖಂಡನೀಯ ಎಂದರು.
ಅತ್ಯಂತ ದಾರುಣವಾಗಿ, ಅತ್ಯಂತ ಬರ್ಬರವಾಗಿ ಕೊಂದಾಕಿದ್ದಾರೆ. ಇದು ಒಂದು ದೃಷ್ಟಿಯಲ್ಲಿ ನಮ್ಮ ಭಾರತದ, ನಮ್ಮ ದೇಶದ ಒಂದು ಹಿಂದೂ ಧರ್ಮ ಅಂತಂದರೆ ನಮ್ಮ ದೇಶದ ಆತ್ಮ ಇದ್ದಂಗೆ ಅಂತ ನಮ್ಮ ಪ್ರಧಾನಿಗಳು ಹೇಳ್ತಾರೆ. ಆ ಆತ್ಮಕ್ಕೆ ಕೈ ಹಾಕಿ ಅವರು ನರಿಬುದ್ಧಿಯನ್ನು ತೋರಿಸಿ ನಮ್ಮ ಹಿಂದೂಗಳನ್ನು ಟಾರ್ಗೆಟ್ ಮಾಡಿ ಹತ್ಯೆ ಮಾಡಿರೋಂಥದ್ದು ದುರಂತದ ಸಂಗತಿ. ಈ ಸಂದರ್ಭದಲ್ಲಿ ನಾವು ಹಿಂದೂಗಳು ಜಾತಿ ಭೇದಗಳನ್ನು ಮರೆತು, ಪಕ್ಷ ಭೇದಗಳನ್ನು ಮರೆತು ನಾವು ಒಂದಾಗಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಮಗೆ ಉಳಿಗಾಲ ಇಲ್ಲ ಅನ್ನೋ ಒಂದು ಪ್ರಜ್ಞೆಯನ್ನಾಗಲಿ, ಆ ಆಲೋಚನೆಗಳನ್ನಾಗಲಿ ನಾವು ಮಾಡ್ಕೋಬೇಕಾದಂಥ, ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾದಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವು ಎದುರಾಗಿ ನಿಂತಿದ್ವಿ. ಈಗ ಬಂಧುಗಳ, ನಿಮಗೆ ಗೊತ್ತಿರುವ ಹಾಗೆ ಕರ್ನಾಟಕದ 3 ಜನ ಪ್ರವಾಸಿಗರನ್ನು ಅತ್ಯಂತ ಹೇಯವಾಗಿ, ಬರ್ಬರವಾಗಿ ಕೊಂದಿರುವಂಥದ್ದು. ಅದರಲ್ಲಿ ವಿಶೇಷವಾಗಿ ಮಧುಸೂದನ್ ರಾವ್ ಅನ್ನೋರು ಬೆಂಗಳೂರಿನವರು, ತನ್ನ ಮಗ ಏನೋ 98 ಮಾರ್ಕ್ಸ್ ಪಡ್ಕೊಂಡಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಅವರು ಶಿವಮೊಗ್ಗದವರು. ಅವರು ಪ್ರವಾಸಕ್ಕಂತ ಹೋದಾಗ ಹೆಂಡತಿ ಮಗನ ಎದುರುಗಡೆನೆ ಅವರನ್ನು ದಾರುಣವಾಗಿ ಕೊಂದಾಕಿದ್ದಾರೆ. ಹಾಗೆ ಮಂಜುನಾಥ್ ರಾವ್ ಅನ್ನೋರು ಶಿವಮೊಗ್ಗದವರು, ಅವರು ಮಗನನ್ನು ಕೂಡ ಪ್ರವಾಸಕ್ಕೆ ಕರ್ಕೊಂಡು ಹೋದಾಗ ಅವ್ರ ಹೆಂಡತಿ ಮಗನ ಎದುರು ಜೊತೆಗೇನೆ ಈತನ ಕೊಂದಾಕಿದ್ದಾರೆ. ಹಾಗೆ ಭರತ್ ಭೂಷಣ್ ಅನ್ನೋರು ಕೂಡ ಹಾವೇರಿಯವರು, KB Koliwad ಅವರ ಮಗನ ಸ್ನೇಹಿತರು ಇವರು. ಇವರೆಲ್ಲರನ್ನೂ ಕೂಡ ಅದರಂತೆ ನಮ್ಮ ಭಾರತದ ವಿವಿಧ ಪ್ರದೇಶಗಳಿಂದ ಪ್ರವಾಸಿಗರೇನು ಹೋಗಿದ್ರು, ಇಬ್ಬರು ವಿದೇಶಿಯರನ್ನು ಒಳಗೊಂಡಂತೆ ಒಬ್ಬ ಮುಸಲ್ಮಾನ್ ಹುಡುಗ ಕೂಡ ಈ ಭಯೋತ್ಪಾದಕ ಹೋದಂಥ ಸಂದರ್ಭ.